ಸಾಕು ಸಾಕು, ಅಷ್ಟೇ ಸಾಕು.
ಒಂಚೂರು ಜಾಗ ಬಿಡ್ರಿ.
Dr. Rajkumar ಅವರ ಕಂಚಿನ ಪುತ್ಥಳಿ ಮತ್ತೊಮ್ಮೆ ಅನಾವರಣಗೊಂಡಿದೆ ದೊಡ್ಡಬಳ್ಳಾಪುರದಲ್ಲಿ ಆಗಿದೆ.
ಬುಟ್ಟಿ ಬುಟ್ಟಿ ಇಳಿಸಿ, ಬುಟ್ಟಿ ಇಳಿಸಿ.
ದಯಮಾಡಿ ಅಲ್ಲಿ ಸೌಂಡ್ ಹತ್ರ ಯಾರು ನಿಂತ್ಕೋಬೇಡಿ. ಇದ್ದಾರೆ.
ಶ್ರೀ ಹ್ಯಾಟ್ರಿಕ್ ಹೀರೋ ಶಿವರಾಜ್ಕುಮಾರ್ ಅವರು ಪದ್ಮಭೂಷಣ್ ಡಾಕ್ಟರ್ ರಾಜ್ಕುಮಾರ್ ಅವರ ಕಂಚಿನ ಪ್ರತಿಮೆಗೆ ಮಾಲಾರ್ಪಣೆಯನ್ನ ಮಾಡ್ತಾ ಇದ್ದಾರೆ.
ಅಮರ ಜ್ಯೋತಿ ನೀನಾದೆ ಕನ್ನಡದ ರಾಜಕುಮಾರಿ ಪದ್ಮಭೂಷಣ ಪದ್ಮಭೂಷಣ ಕನ್ನಡ ಕುವರ ರಾಜಕುಮಾರ ಅಮರ ಕೀರ್ತಿ ನೀನಾದೆ ಪದ್ಮಭೂಷಣ ಪದ್ಮಭೂಷಣ.
ಶಿವಣ್ಣವರು ಮತ್ತು ಗೀತಾ ಶಿವರಾಜ್ಕುಮಾರ್ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.
ಏ, ಮುಂದೆ ಹೋಗ್ಬೇಡ್ರಿ. ಹಿಂದೆ ಒಂಚೂರು ಹಿಂದೆ ಬಾಣು, ವೈಡ್ ಆಗತ್ತೆ ಇನ್ನು.
ಕನ್ನಡ ಕುಲಕೋಟಿ ಹೃದಯದಿ ನೆಲೆಸಿದ ಕನ್ನಡ ಕುವರ ರಾಜಕುಮಾರ ಕನ್ನಡ ಕುವರ ರಾಜಕುಮಾರ ಅಮರ ಕೀರ್ತಿ ನೀನಾದೆ ಪದ್ಮಭೂಷಣ ಪದ್ಮಭೂಷಣ. ಕನ್ನಡ ರಸಿಕರಿಗೆ ಹೊಸ ಒಲವಿನ ತಾಯಿಯ ಮಡಿಲಲ್ಲಿ ಬೆಳಗಿದ
ದಯಮಾಡಿ ದಯಮಾಡಿ ಯಾರು ಕೂಡ ಶಿವಣ್ಣವರು ಎಲ್ಲರ ಜೊತೆ ಮಾತನಾಡ್ತಾರೆ, ಆಮೇಲೆ ದಯಮಾಡಿ ಗೊಂದಲ ಮಾಡಬೇಡಿ.
ಕನ್ನಡ ಕುಲಕೋಟಿ ಹೃದಯದಿ ನೆಲೆಸಿದ.
ದಯವಿಟ್ಟು ವೇದಿಕೆ ಸಾಕಷ್ಟು ಜನ ವೇದಿಕೆ ಮೇಲೆ ಇರ್ಲಿಕ್ಕೆ ಸಾಧ್ಯ ಇಲ್ಲ, ದಯಮಾಡಿ ಸಹಕರಿಸಿ.
ಪ್ರತಿಮೆ ಅನಾವರಣ, ದೊಡ್ಡಬಳ್ಳಾಪುರ ಪ್ರತಿಮೆ ಅನಾವರಣಕ್ಕೆ ಬಂದಿದ್ದೀರಾ, ಹೇಗೆ?
ಅಮ್ಮ
ಪ್ರತಿಮೆ ಅನಾವರಣಕ್ಕೆ ದೊಡ್ಡಬಳ್ಳಾಪುರ ಭೇಟಿ ಕೊಟ್ಟಿರ್ತಕ್ಕಂಥ ವಿಚಾರ.
ಏನು ದೊಡ್ಡಬಳ್ಳಾಪುರ ಯಾವಾಗ ಬರ್ತಾ ಇರ್ತೀವಿ, ಬಟ್ ತುಂಬ ಈ ನಡುವೆ ತುಂಬ ಲೇಟ್ ಆಗಿತ್ತು, ಸಾಕಷ್ಟು ವರ್ಷದಿಂದ ಬರಲಿಲ್ಲ. ಬಟ್ ದೊಡ್ಡಬಳ್ಳಾಪುರ ಸಾಕಷ್ಟು ಸಮಾರಂಭಕ್ಕೆ ಬಂದಿದ್ದೀವಿ. ದೊಡ್ಡಬಳ್ಳಾಪುರ ಅಂದರೆ ಒಂದು ಪಾಸಿಟಿವ್ ಆಗಿದೆ, ಯಾವಾಗ ಬಂದರೂ ಒಂದು ಖುಷಿಯಾದ ವಿಷಯ. ಆ್ಯಂಡ್ ಏನು ಹೆಮ್ಮೆ ಅಂದರೆ ನಮಗೆ ಇದು ಇಲ್ಲಿ ಕೆ ಸಿ ಎನ್ ಗೌಡ್ರು ಅವ್ರ ಅವ್ರ ಜಾಗ ಅದು ಅದು ಅದೊಂದು ಒಂದು ಎಮೋಷನ್ಲಿ ನಮಗೆ ಒಂದು ಬಾಂಡೇಜ್ ಇರುತ್ತೆ. ಖುಷಿ ಆಗುತ್ತೆ. ಹುಡುಗರು ಅಷ್ಟೇ ಇಲ್ಲಿ ತುಂಬ ಎಂಥೂಸಿಯಾಸ್ಟಿಕ್ ವರ್ಕ್ ಮಾಡ್ತಾರೆ ಎಲ್ಲರೂ. ಆ್ಯಂಡ್ ಅವರು ಇಲ್ಲಿ ನಮಗೇನು ಹೆಮ್ಮೆ ಅನ್ಸುತ್ತೆ ಅಂದರೆ ಅವರು ಅಭಿಮಾನಿಗಳು ಅಭಿಮಾನಿ ಅಭಿಮಾನಿ ಅಲ್ದೇ ಏನೇನು ಮಾಡಬೇಕು, ಸೇವೆಗಳು ಮಾಡಬೇಕು, ಅದು ಸಾಕಷ್ಟು ಅವಾಗಿಂದ ಸಂಘದ ವತಿಯಿಂದ ಮಾಡ್ತಾ ಮಾಡ್ತಾ ಬಂದೆ. ಮರ ಇರ್ಬೋದು, ಇಲ್ಲ ಇಲ್ಲಿ ಬಸ್ ಸ್ಟ್ಯಾಂಡ್ ಶೆಲ್ಟರ್ ಇರ್ಬೋದು, ಆಮೇಲೆ ನೀರು ವ್ಯವಸ್ಥೆ ಇರ್ಬೋದು, ಅದು ತುಂಬ ಚೆನ್ನಾಗಿ ಮಾಡಿದೆ. ಅದು ನಮ್ಗೆ ಹೆಮ್ಮೆ ಅನ್ಸುತ್ತೆ. ಒಂದು ಸ್ವಲ್ಪ ಇಲ್ಲಿ ಬರಬೇಕಂದ್ರೆ ಖುಷಿ ಆಗುತ್ತೆ,
ಈಗ ಕನ್ನಡದ ಒಂದು ಚಿತ್ರ ಆ, ಕಾಂತಾರ ಚಿತ್ರದ ಬಗ್ಗೆ ಸರ್ ಸಾಕಷ್ಟು ಹಿಟ್ ಆಗ್ತಾ ಬರ್ತಿದೆ
ಖುಷಿ ಆಗುತ್ತೆ ಅಲ್ಲ. ಒಂದು ಪಿಕ್ಚರ್ ನಮ್ಮ ಕನ್ನಡ ಸಿನಿಮಾ ಒಂದು ಈ ಲೆವೆಲ್ ಹೋಗ್ತಿದೆ ಅಂದರೆ ಭಾಳ ಖುಷಿ ಖುಷಿ ಆಗುತ್ತೆ.
ಸರ್. ಮತ್ತೆ ಈಗ ಇತ್ತೀಚೆಗೆ ಬಿಗ್ ಬಾಸ್ ಒಂದು ಎಲ್ಲೊಂದು ಚಿತ್ರರಂಗಕ್ಕೂ ಮತ್ತೆ ಆ, ಒಂದು ಇದಕ್ಕೂ ಮತ್ತೆ ರಾಜಕೀಯ ಕೆಲವೊಂದು ನಂಟು ಬೆಳೀತಾ ಇದೆ ಅಂತಕ್ಕಂಥ ಒಂದು ಆಗ ಸಾಮಾಜಿಕ ಜಾಲತಾಣಗಳಲ್ಲೂ ಸಹ ಈ ಒಂದು ಬಿಗ್ ಬಾಸ್ ತಡೆ ಬಿಗ್ ಬಾಸ್ ತಡೆ ಇಟ್ಟಿದ್ದಾಗ್ಬೋದು.
ಏನು ಏನು
ಆ, ಈ ಹಿಂದೆ ಸಚಿವ ಡಿ ಸಿ ಎಂ ಅವರು ನೆಟ್ಟು ಬಂದಿದ್ದು,
ಅದೇ ಸಾರಿ, ಅದು ಅದ್ರ ಬಗ್ಗೆ ನಂಗೆ ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ, ಸಾರಿ. ಬಿಗ್ ಬಾಸ್ ಪ್ರೋಗ್ರಾಮ್ ಇದೆ, ನೋಡ್ತೀವಿ ಅಷ್ಟೇ.
ಅದಕ್ಕೂ ತಡೆ ಸಿಕ್ಕಿದಲ್ಲ ಆ ವಿಚಾರ.
ಗೊತ್ತಿಲ್ಲ.